Hi friends, welcome back to my channel. ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನಿವತ್ತು ಎರಡು ನಿಮಿಷದಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಚಟ್ನಿ ಮಾಡೋದನ್ನು ತಿಳಿಸ್ತೀನಿ. ಒಂದು ಬಾಣಲಿಯಲ್ಲಿ ಮೂರು ಮೆಣಸಿನಕಾಯಿ, ಐದು ಎಸಳು ಬೆಳ್ಳುಳ್ಳಿ, ಹಾಗೆ ಒಂದು ಮೀಡಿಯಮ್ ಸೈಜು ಈರುಳ್ಳಿಯನ್ನು ತಗೊಂಡು ಚೆನ್ನಾಗಿ ಹುರಿದುಕೊಳ್ಬೇಕು. ಸ್ವಲ್ಪ ಹುರಿದ ನಂತರ ಅದಕ್ಕೆ ಉಪ್ಪು ಮತ್ತು ಹುಣಸೆ ಹಣ್ಣನ್ನು ಸೇರಿಸಿ ಮತ್ತೆ ಚೆನ್ನಾಗಿ ಹುರಿದುಕೊಳ್ಬೇಕು. ಚೆನ್ನಾಗಿ ಹುರಿದುಕೊಂಡ ನಂತರ ಅದನ್ನು ತಣ್ಣಗಾಗಲು ಬಿಟ್ಟು ಮಿಕ್ಸಿ ಜಾರಿನಲ್ಲಿ ಹಾಕಿ ರುಬ್ಬಿಕೊಳ್ಬೇಕು. ನುಣ್ಣಗೆ ರುಬ್ಕೋಬೇಡಿ, ಚಟ್ನಿ ಸ್ವಲ್ಪ ಇಡಿ ಇಡಿಯಾಗಿರಬೇಕು. ನಂತರ ಒಗ್ಗರಣೆಗೆ ತುಪ್ಪ ಸೇರಿಸಿ ಸಾಸಿವೆಯನ್ನು ಹಾಕಿ ಸ್ಟವ್ ಆಫ್ ಮಾಡಿ ರುಬ್ಬಿಕೊಂಡಂತಹ ಚಟ್ನಿಯನ್ನು ಸೇರಿಸಿ ನಂತರ ಅದನ್ನು ಅನ್ನದೊಂದಿಗೆ ಸವಿಯಿರಿ. ಈಗ ಮಳೆಗಾಲ ಆಗಿರೋದ್ರಿಂದ ಅನೇಕ ಮಂದಿ ಖಾರ ಮತ್ತು ಹುಳಿಯಾಗಿರೋ ಪದಾರ್ಥವನ್ನು ಇಷ್ಟಪಡ್ತಾರೆ. ಹಾಗಾಗಿ ಈ ಚಟ್ನಿಯನ್ನು ಟ್ರೈ ಮಾಡಿ.